ಇವತ್ತು RTO ಸಾಹೇಬರು ನಮ್ಮ ತಾಲೂಕಿನಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಮಕ್ಕಳಿಗೆ, ಅದರಲ್ಲೂ ಬಡ ಮಕ್ಕಳಿಗೆ ಉಚಿತ ವೈದ್ಯಕೀಯ ಒಂದು ಸೀಟ್ಗೋಸ್ಕರ 65,000 ರೂಪಾಯಿಗಳನ್ನ ಅವರು ಉಚಿತವಾಗಿ ಆ ಮಗುಗೋಸ್ಕರ ನೀಡಿದ್ದಾರೆ. ಅವರು ನಮ್ಮ ತಾಲೂಕಿನಲ್ಲಿ ಎಲ್ಲ ಮಕ್ಕಳಿಗೂ ಕೂಡ, ಬಡ ಮಕ್ಕಳಿಗೆ, ಓದ್ತಕ್ಕಂಥ ಮಕ್ಕಳಿಗೆ ಅವರು ಹೆಚ್ಚಿನ ಧನ ಸಹಾಯವನ್ನು ನೀಡ್ತಾ ಇರೋದು ನಮ್ಮ ತಾಲೂಕಿನ ಒಂದು ಸುದೈವ ಅಂತ ಹೇಳ್ಬೋದು. ಅವ್ರ ಮುಂದೆನೂ ಕೂಡ ಯಾವುದೇ ಮಗುಗೆ ಅತಿ ಹೆಚ್ಚು ತಗೊಂಡಂಥ ಯಾವುದೇ ಮಕ್ಕಳಿಗೂ ಕೂಡ ಅವರು ಇದೇ ರೀತಿ ಕೊಡಲಿ ಅಂತ ಹೇಳ್ತಾ, ದೇವರು ಅವ್ರಿಗೆ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಡಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಇವತ್ತು ಏನು KR ಪೇಟೆ ಟೌನ್ನ ವಾಸಿ ಹರ್ಷಿತಾ ಮಗುವಿಗೆ ನಮ್ಮ ಸಮಾಜ ಸೇವಕರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಸಾಹೇಬರು ಭಾಳ ಹೆಚ್ಚಿನ ಒತ್ತನ್ನು ಕೊಟ್ಟವ್ರೆ ಅಂತ ನಾನಾದರೂ ಗಮನಿಸಿದೆ. ಯಾಕೆಂದರೆ ಅವಳ ಭವಿಷ್ಯ ಅಲ್ಲೇ ನಿಂತು ಹೋಗ್ಬೇಕಾದ ಸಂದರ್ಭ ಇದ್ದಾಗ ಅವಳನ್ನ ಇವತ್ತು ಆ ಮಟ್ಟಕ್ಕೆ, ಅಂದರೆ ಮೆಡಿಕಲ್ ಸೀಟ್ ಸಿಗೋವರೆಗೂ ಕೂಡ ಅವರು ಶ್ರಮ ಹಾಕಿ ಇವತ್ತು ನಮ್ಮ ತಾಲೂಕಿನ ಮಕ್ಕಳು ಒಬ್ಬಳು ಡಾಕ್ಟ್ರ್ ಆಗತಕ್ಕಂಥ ಅವಕಾಶವನ್ನು ಮಾಡಿಸ್ಕೊಟ್ಟಿರ್ತಕ್ಕಂಥ ನಮ್ಮ ಮಲ್ಲಿಕಾರ್ಜುನ್ ಸಾಹೇಬ್ರಂಥವರು ಬಹುತೇಕ ಈ ತಾಲೂಕಿನಲ್ಲಿ ಎಲ್ಲ ಜನ ಇಲ್ಲ ಅಂತ ಅನ್ನಿಸ್ತದೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಅಪ್ರಿಷಿಯೇಟ್ ಮಾಡ್ತೀನಿ. ಇದನ್ನು ನಾನು ಕಣ್ಣಿಂದ ಕೇಳಿ, ಕಿವಿಯಿಂದ ಕೇಳಿ, ಕಣ್ಣಿಂದ ನೋಡಿರ್ತಕ್ಕಂಥದ್ದು. ಇಂಥ ಒಬ್ಬ ಮಹಾನುಭಾವ ಪ್ರಜ್ಞಾವಂತರು, ವಿದ್ಯಾವಂತರು ತಾಲೂಕಿನಲ್ಲಿ ಬೇಕು ಅನ್ನಿಸ್ತದೆ. ಈ ಇಂಥ ಮಕ್ಕಳಿಗೆ ಸಹಾಯ ಮಾಡ್ತಕ್ಕಂಥ ಅವ್ರಿಗೆ ನಾನು ತಾಲೂಕಿನ ಸಮಸ್ತ ಎಲ್ಲ ಯುವಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಮತ್ತು ಸಮಾಜ ಸೇವಕರಾದಂಥ ನಮ್ಮ ಮಲ್ಲಿಕಾರ್ಜುನ ಅವರಿಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಹರ್ಷಿತಾ ವೈದ್ಯಕೀಯ ಸೀಟ್ನ ಪಡೆದಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್, ಒಳ್ಳೆಯದಾಗಲಿ. ಮುಂದಿನ ದಿನ ನಿಮ್ಮ ವಿದ್ಯಾಭ್ಯಾಸ ಸುಖಕರವಾಗಿ ಮುಗಿಲಿ. ನಾನು ಪ್ರಥಮವಾಗಿ KPS ಶಾಲೆಗೆ ಗೌರವ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಸರ್ಕಾರಿ ಶಾಲೆಯಲ್ಲಿ ವೈದ್ಯಕೀಯ ಸೀಟ್ನ ಉಚಿತವಾಗಿ ಪಡ್ಕೊಳ್ಳೋ ಹಂತಕ್ಕೆ ವಿದ್ಯಾವಂತಿಕೆಯನ್ನು ಕೊಟ್ಟಿರೋದಕ್ಕೆ. ಎರಡನೇದಾಗಿ ನನಗೆ ಪರಿಶ್ರಮ ನೀಟ್ ಅಕಾಡೆಮಿಯ ಪ್ರದೀಪ್ ಈಶ್ವರ್ ಅವರಿಗೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಫ್ರೀಯಾಗಿ ಒಂದು ವರ್ಷ ಲಾಂಗ್ ಟರ್ಮ್ ಇವರಿಗೆ ಅವಕಾಶ ಮಾಡಿಕೊಟ್ಟಂಥ ಪ್ರದೀಪ್ ಈಶ್ವರ್ ಅವರಿಗೆ, ಆ ಕೊಡಲಿಕ್ಕೆ ಕಾರಣೀಕರ್ತರಾದಂಥ ಹಿಂದೆ ಕೆಲಸ ಮಾಡಿರೋರಿಗೆ, ಮತ್ತು ನಮ್ಮ ಜಯರಾಮ್ ಅವರು, ವಿಟ್ಲಾಪುರ ಜಯರಾಮಣ್ಣ ಅವರು ಕೂಡ ನಮ್ಮ ಹತ್ರಕ್ಕೆ ಕಳಿಸ್ಕೊಡಿ, ಅವ್ರನ್ನ ಏನಾದರೂ ಸಹಾಯ ಮಾಡ್ತಾರೆ ಅಂತ ಹೇಳಿ ಕಳಿಸ್ಕೊಟ್ಟಿದ್ದಕ್ಕೆ ಇವತ್ತು ಜಯರಾಮಣ್ಣಗೂ ಕೂಡ ನಾನು ಒಂದು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ಅವ್ರು ಗೈಡ್ ಮಾಡಿದ್ರು, ಇವಳು ಯಶಸ್ವಿ ಇದನ್ನು ವೈದ್ಯಕೀಯ ಸೀಟ್ನ ಪಡ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗಿದ್ದಾಳೆ. ಧನ್ಯವಾದ ಕಣಮ್ಮ, ಒಳ್ಳೆಯದಾಗಲಿ. ಬಾ.
ಹಾಕಿ ಸರ್, ನೀವೇ ಗುರುಗಳು, ಬನ್ನಿ ಸರ್.
ಒಳ್ಳೇದಾಗುತ್ತೆ, ನೀವು ಹಾಕಿ ಸರ್.